ಅಥರ್ವಣ ವೇದ ಅದ್ರೊಳಗೆ ಇರೋ ಆ ವಶೀಕರಣ ಮತ್ತೆ Black Magic ಗುಟ್ಟು ಏನ್ ಗೊತ್ತಾ? ನಮ್ಮ ಹಳೆ ವೇದಗಳಲ್ಲಿ ಅಥರ್ವಣ ವೇದ ಅಂತ ಒಂದಿದೆ. ಅದನ್ನ ಪಟ್ಟಿ ನಿಮ್ಗೆ ಗೊತ್ತಾ? ಮಿಕ್ಕ ವೇದಗಳೆಲ್ಲ ದೇವರ ಬಗ್ಗೆ, ಯಾಗದ ಬಗ್ಗೆ ಅಂತ ಮಾತಾಡ್ತಿದ್ರೆ ಇದ್ರಲ್ಲಿ ಮಾತ್ರ ಏನೋ ಮರ್ಮತ್ ಇದ್ಯಂತೆ. ಅದ್ ಏನಿರಬಹುದು? ಕೆಲವರು ಇದ್ರಲ್ಲಿ ವಶೀಕರಣ ಮತ್ತೆ Black Magic ಬಗ್ಗೆ ಕೂಡ ಇದ್ಯಂತ ಹೇಳ್ತಾರಲ್ಲ, ನಿಜಾನಾ? ಹಂಗಿದ್ರೆ ಆ ಗುಟ್ಟು ಏನಿರಬಹುದು? ಯಾಕ್ ಮಿಕ್ಕ ವೇದಗಳ ಥರ ಇದನ್ನ ಪಟ್ಟಿ ದೊಡ್ಡದಾಗಿ ಮಾತಾಡ್ಕೊಳ್ಳೋದಿಲ್ಲ? ನಿಮ್ ಮನಸ್ಸಿನಲ್ಲೂ ಈ ಪ್ರಶ್ನೆಗಳೆಲ್ಲ ಇದಾವಾ? ಅಂದ್ರೆ ಖಂಡಿತ ಈ ವಿಡಿಯೋನ ಪೂರ್ತಿ ನೋಡಿ. ಯಾಕಂದ್ರೆ ಈ ಅಥರ್ವಣ ವೇದದ ಆ ಕತ್ತಲೆ ಗುಟ್ಟನ್ನ ನಾವು ಇದ್ರಲ್ಲಿ ಕೆದಕಿ ತೆಗೆಯೋಕೆ ಹೊಂಟಿದೀವಿ. ಸರಿಯಾಗಿ ಹೇಳ್ದೆ ನಮ್ಮ ವೇದಗಳಲ್ಲಿ ಇದು ಒಂದ್ ಸ್ವಲ್ಪ ವಿಚಿತ್ರವಾದ್ದು. ಋಗ್, ಸಾಮ, ಯಜುರ್ ಅಂತ ಮೂರು ವೇದ ಮಾತ್ರ ಶುರುಲಿ ಇತ್ತು ಅಂತ ಹೇಳ್ತಾರೆ. ಈ ಅಥರ್ವಣ ವೇದ ಒಂದ್ ಸ್ವಲ್ಪ ಲೇಟಾಗಿ ಬಂದವನು. ಆದ್ರೆ ಇದ್ರಲ್ ಏನ್ ಐತೆ ಅಂತ ನೋಡಿದ್ರೆ ಅಬ್ಬಬ್ಬಾ, ನಮ್ಮ ದಿನನಿತ್ಯದ ಬದುಕಲ್ ನಡೀರೋ ಒಳ್ಳೆ ಕೆಟ್ಟದ್ದೆಲ್ಲಕ್ಕೂ ಇದ್ರಲ್ ಏನೋ ಒಂದ್ ದಾರಿ ಹೇಳ್ಯಾರಂತೆ. ಕಾಯಿಲೆ ಬಂದ್ರೆ ಏನ್ ಮಾಡ್ಬೇಕು, ಎದುರಿ ಇರೋರಿಂದ ತಪ್ಪಿಸ್ಕೊಳ್ಳೋಕೆ ಏನ್ ಮಂತ್ರ ಹೇಳಬೇಕು ಅಂತ ಎಕ್ಕ ಸಕ್ಕ ವಿಷಯಗಳು ಇದ್ರಲ್ ಕೊಟ್ಟಿ ಬಿದ್ದಿದಾವೆ. ಆದ್ರೆ ಇಲ್ಲೊಂದ್ ಚಿಕ್ಕ ಟ್ವಿಸ್ಟ್ ಐತೆ. ತುಂಬಾ ಜನ ಈ ಅಥರ್ವಣ ವೇದನ ಒಂಥರ ಭಯದಿಂದ, ಅನುಮಾನದಿಂದ ನೋಡ್ತಾರೆ. ಯಾಕಂದ್ರೆ ಇದ್ರಲ್ ಕೆಲವೊಂದು ಮಂತ್ರಗಳು, ಅಂದ್ರೆ ಅಭಿಚಾರ ಮಂತ್ರಗಳು ಅಂತಾರಲ್ಲ, ಅದು ಮಿಕ್ಕೋರಿಗೆ ಕೆಟ್ಟದ್ದು ಮಾಡೋಕೂ ಉಪಯೋಗಿಸಲ್ಪಟ್ಟಿದ್ಯಂತೆ. ಕೇಳಿ ಶಾಕ್ ಆಗ್ಬೇಡಿ. ಕೆಲವೊಂದು ಹಳೆ ಕಾಲದ ಪಂಡಿತರು ಇದನ್ನ ಓದ್ಬಿಟ್ಟು ಇದ್ರಲ್ ವಶೀಕರಣ ಮತ್ತೆ Black Magic ಬಗ್ಗೆ ತುಂಬಾ ಐತೆ ಅಂತ ಹೇಳ್ಯಾರಂತೆ. ಆದ್ರೆ ನಿಜ ಏನಂದ್ರೆ ತುಂಬಾ ಇವಾಗ ಇರೋ ಪಂಡಿತರು ಇದೆಲ್ಲ ಸುಮ್ಮನೆ ಕಟ್ಟುಕತೆ ಅಂತಾರೆ. ಅವ್ರು ಏನ್ ಹೇಳ್ತಾರಂದ್ರೆ ಇದ್ರಲ್ಲಿರೋ ಕೆಲವೊಂದು ವಿಷಯಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ತಪ್ಪಾಗಿ ವ್ಯಾಖ್ಯಾನ ಮಾಡ್ಬಿಟ್ಯಾರಂತೆ. ಉದಾಹರಣೆಗೆ ಕೆಟ್ಟ ಶಕ್ತಿಗಳನ್ನ ಓಡಿಸೋಕೆ ಹೇಳೋ ಮಂತ್ರಗಳನ್ನ ಕೂಡ ಯಾರನ್ನೋ ಇವಲ್ ಮಾಡೋಕೆ ಇರೋ ಮಂತ್ರ ಅಂತ ತಪ್ಪಾಗಿ ತಿಳ್ಕೊಂಡ್ರಂತೆ. ನಮ್ಮ ಅಥರ್ವಣ ವೇದ ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರ ಹೊತ್ತಿಗೆ, ಅಂದ್ರೆ ಕಬ್ಬಿಣ ಯುಗದಲ್ಲಿ ಬರೆಯಲ್ಪಟ್ಟಿದ್ದು ಅಂತ ಹೇಳ್ತಾರೆ. ಇದು ಅವಾಗಿದ್ದ ಸಾಮಾನ್ಯ ಜನರ ಬದುಕು, ಅವರ ಚಿಂತೆಗಳು, ನಂಬಿಕೆಗಳು ಎಲ್ಲಾನೂ ಹಂಗೆ ಪ್ರತಿಬಿಂಬಿಸುತ್ತೆ. ಈ ಪುಸ್ತಕದಲ್ಲಿ ಒಟ್ಟು ಇಪ್ಪತ್ತು ಕಾಂಡಗಳು ಇದಾವಂತೆ. ಅದ್ರಲ್ ಭೈಷಜ್ಯಾನಿ ಸೂಕ್ತಗಳು ಅಂತ ಕೆಲವು ಕಾಯಿಲೆ ವಾಸಿ ಮಾಡೋಕೆ, ಪೌಷ್ಟಿಕ ಮಂತ್ರಗಳು ಅಂತ ಕೆಲವು ಒಳ್ಳೆ ಸಮೃದ್ಧಿಯಾಗಿ ಇರೋಕೆ, ರಾಜಕರ್ಮಣಿ ಅಂತ ಕೆಲವು ರಾಜರ ಕರ್ತವ್ಯಗಳ ಬಗ್ಗೆ ಹೇಳ್ತದೆ. ಇದ್ರಲ್ಲೇ ಆ ವಿಲಂಗವಾದ ಅಭಿಚಾರಿಕ ಮಂತ್ರಗಳು ಕೂಡ ಇರೋದು. ಇದೆಲ್ಲ ಒಬ್ಬರಿಗೆ ಕೆಟ್ಟದ್ದು ಮಾಡೋಕೆ ಹೇಳೋ ಮಂತ್ರ ಅಂತಾರೆ. ಇನ್ನೂ ಕೂಡ ತುಂಬಾ ಹಳ್ಳಿಗಳಲ್ಲಿ ತಮ್ಮನ್ನ ಕೆಟ್ಟ ಅದೃಷ್ಟದಿಂದ ಇಲ್ಲಾಂದ್ರೆ ನೆಗೆಟಿವ್ ಶಕ್ತಿಗಳಿಂದ ಕಾಪಾಡ್ಕೊಳ್ಳೋಕೆ ಕೆಲವು ಆಚರಣೆಗಳನ್ನ ಮಾಡೋದನ್ನ, ತಾಯಿತಗಳನ್ನ ಹಾಕೊಳ್ಳೋದನ್ನ ನೀವು ಕೇಳಿರ್ತೀರಿ. ಇದಕ್ಕೂ ಅಥರ್ವಣ ವೇದದಲ್ಲಿ ಇರೋ ನಿರ್ದಿಷ್ಟ ಮಂತ್ರಕ್ಕೂ ನೇರ ಸಂಬಂಧ ಇಲ್ಲಾಂದ್ರೂ ತೊಂದರೆಯಿಂದ ತಪ್ಪಿಸ್ಕೊಳ್ಳೋಣ ಅನ್ನೋ ಮೂಲ ನಂಬಿಕೆ ಅಥರ್ವಣ ವೇದದಲ್ಲೂ ತುಂಬಾ ಮಾತಾಡಲ್ಪಟ್ಟಿದೆ. ಹಳೆ ಕಾಲದಲ್ಲಿ ರಾಜರು ಕೂಡ ಯುದ್ಧ ಮಾಡೋಕೆ ಹೋಗೋಕ್ಕಿಂತ ಮುಂಚೆ ಕೆಲವು ಸ್ಪೆಷಲ್ ಆದ ಆಚರಣೆಗಳನ್ನ ಮಾಡ್ತಿದ್ರಂತೆ. ಅವರು ಯಾವಾಗ್ಲೂ ಅಥರ್ವಣ ವೇದ ಮಂತ್ರಗಳನ್ನೇ ಉಪಯೋಗಿಸಿದ್ರು ಅಂತ ಖಚಿತವಾಗಿ ಹೇಳೋಕೆ ಆಗ್ದಿದ್ರು ಕಣ್ಣಿಗೆ ಕಾಣ್ದಿರೋ ಶಕ್ತಿಗಳನ್ನಿಟ್ಟು ಫಲಿತಾಂಶನ ಬದಲಾಯಿಸೋಕೆ ಆಗುತ್ತೆ ಅನ್ನೋ ನಂಬಿಕೆ ಅವಾಗ ಇತ್ತು. ಕೆಲವು ಇತಿಹಾಸ ಸಂಶೋಧಕರು ಅರಸರ ಕರ್ತವ್ಯಗಳ ಬಗ್ಗೆ ಹೇಳೋ ಅಥರ್ವಣ ವೇದದ ಪಾಠಗಳು ರಾಜಕರ್ಮಣಿ ಈ ತರ ಉದ್ದೇಶಗಳಿಗಾಗಿ ಉಪಯೋಗಿಸಲ್ಪಟ್ಟಿರಬಹುದು ಅಂತಾರೆ.
ಆದ್ರೆ ಇದ್ರಲ್ಲಿ ತುಂಬಾ ಭಿನ್ನಾಭಿಪ್ರಾಯಗಳಿವೆ. ಇಷ್ಟ ದೂರ ಬಂದಿದ್ದೀರಿ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಚಿಕ್ಕ ಲೈಕ್ ಮಾಡಿಬಿಟ್ಟು ಒಂದು ಕಾಮೆಂಟ್ ಹಾಕಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ಒಂದು ಸೆಕೆಂಡ್ ಕೂಡ ಆಗಲ್ಲ, ಆದ್ರೆ ನೀವು ಅನ್ಕೊಂಡಿರೋದಕ್ಕಿಂತ ಅದು ನನಗೆ ತುಂಬಾ ಸಹಾಯ ಮಾಡುತ್ತೆ. ನಾನ್ ಈ ವಿಡಿಯೋಗಳಿಗಾಗಿ ತುಂಬಾ ಕಷ್ಟಪಡ್ತಿದ್ದೀನಿ. ಸರಿ ಬನ್ನಿ, ಮುಂದಿನ ವಿಷಯಕ್ಕೆ ಹೋಗೋಣ. ನೀವು ನಂಬ್ತೀರೋ ಇಲ್ಲೋ, ಇದ್ರಲ್ಲಿ ಬರೀ ಮಂತ್ರ ತಂತ್ರ ಮಾತ್ರ ಇಲ್ಲ ಅಂತ. ಇದ್ರಲ್ಲಿ ತತ್ವದ ವಿಷಯಗಳು ಕೂಡ ತುಂಬಾ ಇದೆಯಂತೆ. ಅದು ಮಾತ್ರ ಅಲ್ಲ, ಕೆಲವು ಮುಖ್ಯವಾದ upanishad ಗಳು ಕೂಡ ಈ ಅಥರ್ವಣ ವೇದದಲ್ಲೇ ಇದೆಯಂತೆ. ಈಗ ಒಂದು ಮುಖ್ಯವಾದ ವಿಷಯ ಗಮನಿಸಿ. ಅಥರ್ವಣ ವೇದ ಒಂದು ಸೂಪರ್ ಆದ ವಿಷಯನ ನಮಗೆ ಅರ್ಥ ಮಾಡಿಸುತ್ತೆ. ಈ ಜಗತ್ತೇ ಒಂದು ಡಬಲ್ ನೇಚರ್ ಅಲ್ಲಿ ನಡೀತಿದೆ. ಒಳ್ಳೆ ಕೆಟ್ಟದ್ದು, ಬೆಳಕು ಕತ್ತಲು ಅಂತ ಎಲ್ಲಾನು ಮಿಕ್ಸ್ ಆಗಿ ಐತೆ. ಇದು ಬರೀ ತಾತ್ವಿಕವಾದ ವಿಷಯ ಮಾತ್ರ ಅಲ್ಲ, ನಮ್ಮ ನೇಚರ್ ಅಲ್ಲೂ ಇದು ಐತೆ ಅಂತಾರೆ. ನಮ್ಮತ್ರಾನೂ ಒಳ್ಳೆದು ಮಾಡೋ ಶಕ್ತಿ ಐತೆ, ಕೆಟ್ಟದ್ದು ಮಾಡೋ ಶಕ್ತಿ ಕೂಡ ಐತೆ. ಈ ಎರಡನ್ನೂ ಅರ್ಥ ಮಾಡ್ಕೊಂಡು ಒಂದು ಸಮತೋಲನದಿಂದ ಬದುಕೋದೇ ಜೀವನದ ಗುಟ್ಟಂತೆ. ಈಗ ಹೇಳಿ, ಅಥರ್ವಣ ವೇದಕ್ಕೂ ಈ ವಶೀಕರಣ ಮತ್ತೆ ಬ್ಲ್ಯಾಕ್ ಮ್ಯಾಜಿಕ್ಕೂ ಏನ್ ಸಂಬಂಧ ಅಂತ ನಿಮ್ಗೆ ಅನ್ಸುತ್ತೆ? ನಾನ್ ಏನ್ ಅನ್ಕೊಳ್ತೀನಂದ್ರೆ, ಇದ್ರಲ್ಲಿ ಒಂದ್ ಸ್ವಲ್ಪ ಮರ್ಮ ಇರೋದಂತೂ ನಿಜ. ಆದ್ರೆ ತುಂಬಾ ಜನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಭಯಪಡ್ತಿದ್ದಾರೆ ಅಂತ ಅನ್ನಿಸುತ್ತೆ. ಇದ್ರಲ್ಲಿರೋ ಮಂತ್ರಗಳನ್ನ ಆ ಕಾಲದ ಸಾಮಾಜಿಕ, ಐತಿಹಾಸಿಕ ಹಿನ್ನೆಲೆ ಜೊತೆ ಇಟ್ಟು ನೋಡಿದ್ರೇನೆ ನಿಜ ಏನಂತ ಗೊತ್ತಾಗೋದು. ನಿಮ್ಗೆ ಈ ಅಥರ್ವಣ ವೇದದ ಬಗ್ಗೆ ಏನನ್ಸುತ್ತೆ? ಇಲ್ಲ ನಿಮ್ಗೆ ಏನಾದ್ರೂ ಸ್ವಂತ ಅನುಭವ ಇಲ್ಲಾಂದ್ರೆ ಬೇರೆ ಏನಾದ್ರೂ ವಿಷಯ ಗೊತ್ತಿದ್ರೆ ಕಾಮೆಂಟ್ ಅಲ್ಲಿ ಹೇಳಿ.